ನಮಸ್ಕಾರ ವೀಕ್ಷಕರೇ, News Four Kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ರಾಜ್ಯದ ಬಹುದೊಡ್ಡ ರಾಜಕೀಯ ಕುಟುಂಬ ಅಂದ್ರೆ ಅದು ದೇವೇಗೌಡರ ಕುಟುಂಬ. ಆದರೆ ಆ ಕುಟುಂಬ ಯಾವತ್ತೂ ಕೂಡ ತನ್ನ ದೊಡ್ಡತನವನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನೇ ಮಾಡಲಿಲ್ಲ. ತನ್ನ ದೊಡ್ಡತನವನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಯಾವತ್ತೂ ಮಾಡಲಿಲ್ಲ ಈ ಒಂದು ಕುಟುಂಬ. ಜನರು ಕೊಟ್ಟಂತ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಎರಡೂವರೆ ಎಕರೆ ಇದ್ದಂಥ ಜಮೀನನ್ನ ಸಾವಿರಾರು ಎಕರೆಯಾಗಿ ಪರಿವರ್ತನೆ ಮಾಡ್ಕೊಂಡ್ರು. ತಾನು ಶಾಸಕರಾಗಿದ್ದಾಗ, ಸ್ವತಃ ದೇವೇಗೌಡರು ತಾನು ಶಾಸಕರಾಗಿದ್ದಾಗ ನನಗೆ ಜಮೀನಿಲ್ಲ ಅಂತ ಅರ್ಜಿಯನ್ನು ಕೊಟ್ಟು ಅಧಿಕಾರ ದುರುಪಯೋಗವನ್ನು ಮಾಡಿಸ್ಕೊಂಡು ಮಾಡ್ಕೊಂಡು ಯಾರೋ ಬಡವರಿಗೆ, ಕೈಲಾಗದವರಿಗೆ, ಅಸಹಾಯಕರಿಗೆ ಸಿಗಬೇಕಿದ್ದಂಥ ಭೂಮಿಯನ್ನ ನುಂಗಿ ನೀರು ಕುಡಿದ್ರು. ಅದ್ರ ಜೊತೆಗೆ ಕೆರೆಯನ್ನು ಒಡೆದು ನೂರಾರು ಎಕರೆಯನ್ನು ಮಾಡ್ಕೊಂಡ್ರು. ಸರ್ಕಾರಿ ಭೂಮಿ ಎಲ್ಲೇ ಕಾಣಲಿ ಅದಕ್ಕೆ ಬೇಲಿಯನ್ನ ಹಾಕೊಂಡ್ರು, ಒತ್ತುವರಿಯನ್ನ ಮಾಡಿದ್ರು. ಇದಿಷ್ಟು ಸಾಲದು ಅಂತ ಸರ್ಕಾರದ ಹಣವನ್ನ ಕೊಳ್ಳೆ ಹೊಡೆದ್ರು. ಹೊರಗಡೆ ಮಾತ್ರ ಅಯ್ಯೋ ನನ್ನಂತ ಒಬ್ಬ ನಾಯಕ ಮತ್ತೊಬ್ಬ ಇಲ್ಲ, ನನ್ನಷ್ಟು ಪ್ರಾಮಾಣಿಕ ರಾಜಕಾರಣಿ ಈ ದೇಶದಲ್ಲಿ ಇಲ್ಲ ಅಂತ ನಾಟಕವನ್ನ ಆಡಿದವರು ಅಂದ್ರೆ ದೇವೇಗೌಡರು ಅಂಡ್ ಸನ್ಸ್. ಕೇವಲ ಮೊಸಳೆ ಕಣ್ಣೀರನ್ನ, ನಾಟಕದ ಕಣ್ಣೀರನ್ನ ಹಾಕುವ ಮುಖಾಂತರ ಜನರ ಅನುಕಂಪವನ್ನ ಗಿಟ್ಟಿಸುವಂತ ಕೆಲಸವನ್ನ ಮಾಡಿದ್ರು. ಯಾವತ್ತೂ ಕೂಡ ಸಾಕ್ಷಿಯನ್ನು ಇಟ್ಟಲೇ ಇಲ್ಲ, ಯಾವತ್ತೂ ಕೂಡ ಸಾಕ್ಷಿಯನ್ನಿಟ್ಟು ಮಾತಾಡಲೇ ಇಲ್ಲ. ಕೇವಲ ಹಂತೆ ಕಂತೆ ಪುರಾಣಗಳನ್ನ ಹೇಳುವ ಮುಖಾಂತರ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿದ್ರು, ನಾಯಕರನ್ನ ಬ್ಲಾಕ್ ಮೇಲ್ ಮಾಡಿದ್ರು, ಜನರನ್ನ ಬ್ಲಾಕ್ ಮೇಲ್ ಮಾಡಿದ್ರು. ಯಾರು ತಮ್ಮ ಪಕ್ಷವನ್ನ ತಮ್ಮನ್ನ ಬೆಂಬಲಿಸುವ ಬೆಂಬಲಿಸಲ್ವೋ ಅವರ ಜಮೀನನ್ನ ಹೊಡೆದ್ರು, ಮನೆಯನ್ನ ಹೊಡೆದ್ರು, ಕೊಡಬಾರ್ದ ಟಾರ್ಚರ್ ಅನ್ನು ಕೊಟ್ರು. ನಾನು ಮಣ್ಣಿನ ಮಗ, ರೈತ ನಾಯಕ, ನನ್ನ ನನ್ನ ಹೃದಯ ಯಾವತ್ತು ರೈತರಿಗೋಸ್ಕರ ಮಿಡಿಯುತ್ತೆ ಅಂತ ಹೇಳ್ತಕ್ಕಂಥ ಫ್ಯಾಮಿಲಿಯಲ್ಲಿ ಯಾವನಾದ್ರೂ ಒಬ್ಬ ರೈತ, ಬಡ ರೈತ ಇವ್ರಿಗೇನಾದ್ರೂ ಸಪೋರ್ಟ್ ಮಾಡಲಿಲ್ಲ, ಹಪ್ಪಿ ತಪ್ಪಿ ಇವರ ವಿರೋಧ ಪಕ್ಷಕ್ಕೆ, ಇವರ ವಿರೋಧಿ ಪಕ್ಷ ಯಾವ್ದಿದೆಯೋ ಅಲ್ಲಿ ಅದಕ್ಕೆ ಸಪೋರ್ಟ್ ಅನ್ನು ಮಾಡಿದ್ರು ಅಂದ್ರೆ ಕಾಂಗ್ರೆಸ್, ಬಿಜೆಪಿ ಎಕ್ಸೆಟ್ರಾ ಈ ಪಕ್ಷಗಳಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರೆ ಅವರ ಹಾಲನ್ನ ಡೈರಿಗಳಲ್ಲಿ ಹಾಕಿಸ್ಕೊಳ್ಳಿಲ್ಲ, ಹಾಕಿಸ್ಕೊಳ್ತಾ ಇರಲಿಲ್ಲ. ಡೈರಿಗಳಿಗೆ ಹಾಕುವಂತಿಲ್ಲ ಅವ್ರ ಹಾಲನ್ನ. ಕೆ ಎಂ ಎಫ್ಗೆ ಕೆ ಎಂ ಎಫ್ ಅವ್ರ ಹಾಲನ್ನು ತಗೊಳ್ತಾ ಇರಲಿಲ್ಲ. ಆ ಮಟ್ಟಕ್ಕೆ ರೈತರಿಗೆ ಟಾರ್ಚರ್ ಕೊಟ್ಟು ರೈತ ನಾಯಕರು ಅಂತ ಹೇಳ್ಕೊಂಡು ತಿರುಗಿದ್ರು. ಇವರು ಮಾಡಿದಂಥ ಕಿಡಿಗೇಡಿ ಕೆಲಸಗಳು ಒಂದೊಂದಲ್ಲ, ಎರಡು ಎರಡಲ್ಲ, ಒಂದಲ್ಲ ಎರಡಲ್ಲ, ಹೇಳಲಿಕ್ಕೆ ಹೋದ್ರೆ ಬಕೆಟ್ ಗಟ್ಟಲೆ ಸಿಗುತ್ತೆ ಇವ್ರ ವಿಚಾರ. ಇಂತಹ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ಎಚ್ ಡಿ ಕೆ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಎರಡರಲ್ಲಿ ಕ್ಷಿಪ್ರ ಕ್ರಾಂತಿಯನ್ನ ಮಾಡಿ ಮುಖ್ಯಮಂತ್ರಿ ಆದರು. ಆ ಮುಖ್ಯಮಂತ್ರಿ ಆಗೋವರೆಗೂ ಕೂಡ ದೇವೇಗೌಡರು, ಅವ್ರು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗೋವರೆಗೂ ಕೂಡ ದೇವೇಗೌಡರು, ನಾನು ನನ್ನಂತ ಜಾತ್ಯತೀತವಾದಿ ಮತ್ತೊಬ್ಬಿಲ್ಲ, ನಾನೇನಾದ್ರೂ ಮುಂದಿನ ಜನ್ಮ ಅಂತಿದ್ರೆ ನನಗೆ ನಾನು ಮುಸ್ಲಿಂ ಆಗಿ ಹುಡ್ತೇನೆ ಅಂತ ಹೇಳಿಕೆಯನ್ನು ಕೊಡುವ ಮುಖಾಂತರ ನಾನೊಬ್ಬ ಮಹಾನ್ ಜಾತ್ಯತೀತವಾದಿ ಅಂತ ಡ್ರಾಮಾವನ್ನ ಮಾಡಿದ್ರು. ಆದ್ರೆ ಯಾವಾಗ ಕುಮಾರಸ್ವಾಮಿ ಸರ್ ಕುಮಾರಸ್ವಾಮಿ ಬಿಜೆಪಿ ಜೊತೆ ಸರ್ಕಾರವನ್ನ ಮಾಡಿದ್ರು, ಆಗಲೇ ಇವರ ನಕಲಿ ಜಾತ್ಯತೀತತ್ವ ಬಟಾ ಬಯಲಾಯ್ತು. ಏನು ಇವರು ನಾಟಕವನ್ನು ಆಡ್ತಾ ಇದ್ರು, ನನ್ನೊಬ್ಬ ಸೆಕ್ಯುಲರ್, ನನ್ನಂತ ಸೆಕ್ಯುಲರ್ ಎಲ್ಲೂ ಇಲ್ಲ ಅಂತ ನಾಟಕ ಆಡ್ತಿದ್ರಲ್ಲ, ಆ ನಾಟಕ ಬಟಾ ಬಯಲಾಯ್ತು ಜನರ ಮುಂದೆ.
ಕೇವಲ ಇವರು ಮುಖ್ಯಮಂತ್ರಿ ಆಗಿದ್ರೆ ಅಡ್ಡಿರ್ಲಿಲ್ಲ. ಯಾವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರೋ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಕಣ್ಣು ಮುಚ್ಕೊಂಡು ಚುನಾವಣೆಯನ್ನ ಮಾಡುವಷ್ಟು ದುಡ್ಡು ಮಾಡಬೇಕು ಅಂತ ಕನಸನ್ನು ಅವತ್ತೇ ಕಂಡಿದ್ರು. ಆ ಕಾರಣಕ್ಕೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಬಾಚಿ ಬಾಯಿಗೆ ಹಾಕೊಂಡ್ರು. ಗಣಿ ದುಡ್ಡನ್ನು ಮಾಡಿದ್ರು, ಗಣಿ ದುಡ್ಡಲ್ಲಿ ಮುಳುಗಿ ಹೋದ್ರು. ಜನಾರ್ದನ್ ರೆಡ್ಡಿ ಮನೆಗೆ ಹೋಗಿ ಐವತ್ತು ಕೋಟಿ ಹಗರಣ ಜನಾರ್ದನ್ ರೆಡ್ಡಿ ಅವರು ಅವತ್ತು ಮಾಡಿದ್ರು, ಸಿ ಡಿ ಕೂಡ ಕೊಟ್ಟರು. ಆ ಸಿ ಡಿಯನ್ನು ಬಿಡುಗಡೆ ಮಾಡಿದ್ರು ಅವತ್ತು ಜನಾರ್ದನ್ ರೆಡ್ಡಿ ಅವರು. ಅಂತಹ ಕುಮಾರಸ್ವಾಮಿ ನಂತರ ಬಂದು ಸಾಯಿ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಏನಿದೆ ಆ ಒಂದು ನಕಲಿ ಕಂಪನಿಗೆ, ಬೋಗಸ್ ಕಂಪನಿಗೆ ಐನೂರ ಐವತ್ತು ಎಕರೆಗಳನ್ನ ಗುತ್ತಿಗೆ ನೀಡಿದ್ರು. ಅದಕ್ಕೆ ಸಿಗ್ನೇಚರ್ ಹಾಕಿದ್ರು. ಐನೂರ ಐವತ್ತು ಎಕರೆ ಪುಕ್ಷಟೆ ಹಾಕಿದ್ರ? ಖಂಡಿತ ಇಲ್ಲ. ಒಂದು ಮೂಲಗಳ ಪ್ರಕಾರ ಎಕರೆಗೆ ಹತ್ತು ಕೋಟಿ ಅಂದ್ರೆ ಒಟ್ಟು ಐದ್ ಸಾವಿರದ ಆರ್ನೂರು ಕೋಟಿ ಹಗರಣವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಷ್ಟೆಲ್ಲ ಹಗರಣ ಮಾಡಿದಂತ ಕುಮಾರಸ್ವಾಮಿಯನ್ನ, ಅಯ್ಯೋ ನನ್ನ ಮಗ ಅಲ್ಲ ಅವನು, ನನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ, ನನ್ನ ಜಾತ್ಯತೀತ ನಿಲುವನ್ನೇ ಹಾಳು ಮಾಡ್ದ, ನನ್ನ ಜೀವನ ಪೂರ್ತಿ ಪಾಲಿಸ್ಕೊಂಡು ಬಂದಂಥ ಸೆಕ್ಯುಲರ್ ಇದನ್ನೇ ಹಾಳು ಮಾಡಿಬಿಟ್ಟ ಅವನು, ನನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಂಥ ದೇವೇಗೌಡರು ಸ್ವಲ್ಪ ದಿನಗಳ ನಂತರ ಅದೇ ಕುಮಾರಸ್ವಾಮಿ ಜೊತೆ ಕಾಂಪ್ರವಾಗಿ ಅಯ್ಯೋ ನನ್ನ ಮಗ ಅನ್ನೋ ಡ್ರಾಮಾವನ್ನು ಸ್ಟಾರ್ಟ್ ಮಾಡಿದ್ರು. ಪಕ್ಷವನ್ನು ಉಳಿಸ್ಲಿಕ್ಕೋಸ್ಕರ ನನ್ನ ಮಗ ಅವರು ಬಿಜೆಪಿ ಜೊತೆ ಹೋಗಿದ್ದ ಅಂತ. ಆದ್ರೆ ಯಾವಾಗ ಎರಡು ಸಾವಿರದ ಇಪ್ಪತ್ತ್ ಮೂರರ ಇಪ್ಪತ್ತ್ ಮೂರರಲ್ಲಿ ಪುನಃ ಬಿಜೆಪಿ ಜೊತೆ ದೇವೇಗೌಡರು ಮೋದಿ ಮೋದಿ ಜೊತೆ ಮೋದಿ ಕಚೇರಿಯಲ್ಲಿ ಕೂತ್ರೋ ಅವತ್ತು ನಿಜವಾಗಿ ದೇವೇಗೌಡರು ಇಷ್ಟು ದಿವಸ ಆಡಿದ್ದು ನಕಲಿ ನಕಲಿ ಆಟ, ಯಾವುದೇ ಕಾರಣಕ್ಕೂ ಯಾವುದೂ ಕೂಡ ಕರೆ ಅಲ್ಲ ಅನ್ನೋ ವಿಚಾರ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಯ್ತು. ಯಾವಾಗ ಕುಮಾರಸ್ವಾಮಿ ಹೋಗಿದ್ರೋ ಅವತ್ತೇ ಅವರು ಇವರು ಜಾತ್ಯತೀತ ತತ್ವದಲ್ಲಿ ನಾಟಕವನ್ನು ಆಡ್ತಿದ್ದಾರೆ ಅಂತ ನಂಬಿ ಅಹಿಂದ ವೋಟರ್ಸ್ ಅವರಿಂದ ದೂರ ಹೋಗ್ಲಿಕ್ಕೆ ಆರಂಭಿಸಿದ್ರು. ಅದರ ಪರಿಣಾಮ ಚುನಾವಣೆಯಿಂದ ಚುನಾವಣೆಗೆ ಅವ್ರ ಗ್ರಾಫ್ ಕಡಿಮೆ ಆಯ್ತಾ ಬರ್ತಾ ಹೊರತು ಯಾವತ್ತೂ ಅವ್ರ ಗ್ರಾಫ್ ಏರ್ಲೇ ಇಲ್ಲ. ಅವ್ರ ಗ್ರಾಫ್ ಯಾವತ್ತೂ ಕೂಡ ಜಾಸ್ತಿ ಆಗ್ಲಿಲ್ಲ ಜೆ ಡಿ ಎಸ್. ಈಗ ಬಿಡಪ್ಪ ಅವೆಲ್ಲ ಆದವಲ್ವ ಹಳೆ ವಿಚಾರ ಅಂತ ಅಂದ್ರೆ ಈಗ ಅವೆಲ್ಲವೂ ಕೂಡ ಸುತ್ತಿಕೊಂಡು ಹಿಡಿತಾ ಇದ್ದಾವೆ ಕುಮಾರಸ್ವಾಮಿಗೆ. ಅವತ್ತು ನೀವೇನೆಲ್ಲ ಮಾಡಿದಿರಾ, ಏನ್ ಅಕ್ರಮ ಮಾಡಿದ್ದೀರಾ ಮಾಡಿದ್ರಲ್ಲ, ಎಲ್ಲ ಅಕ್ರಮಗಳು ಒಂದಾದ್ಮೇಲೆ ಒಂದು ಬಂದು ಹೊಡಿತಾ ಇದ್ದಾವೆ ಇವಾಗ. ಯಾಕೆಂದ್ರೆ ತಪ್ಪು ಮಾಡಿದವ್ರು ಶಿಕ್ಷೆ ಅನುಭವಿಸ್ಲೇಬೇಕು, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಅವತ್ತು ನೂರಾರು ಎಕರೆಯನ್ನು ಒತ್ತುವರಿ ಮಾಡಿದಾರಲ್ಲ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ, ಆ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಸರ್ಕಾರಿ ಭೂಮಿಯನ್ನ ಗೋಮಾಳವನ್ನ ಏನು ಒತ್ತುವರಿ ಮಾಡಿದ್ರು ಎಚ್ ಡಿ ಕೆ, ಅದು ಈಗ ಬಂದು ಅವ್ರಿಗೆ ಸುತ್ತಿಕೊಂಡು ನಿಂತಿದೆ, ಉರುಳಾಗಿ ನಿಂತಿದೆ. ಜೊತೆಗೆ ಅದೊಂದೇ ಅಲ್ಲ, ಏನು ಇವರು ಡಿನೋಟಿಫೈ ಮಾಡಿದ್ರು, ಡಿನೋಟಿಫೈ ಡಿನೋಟಿಫೈ ಹಗರಣ ಕೂಡ ಬಂದು ನಿಂತಿದೆ. ಆದ್ರೆ ಈಗ ಸದ್ಯ ಈಗ ಅತ್ಯಂತ ತೀರಾ ಹತ್ತಿರದಲ್ಲಿ ಬಂದು ನಿಂತ ನಿಂತಿರ್ತಕ್ಕಂಥದ್ದು ಅಂದ್ರೆ ಅದು ಭೂಮಿ ಒತ್ತುವರಿ, ಜೊತೆಗೆ ಐನೂರ ಐವತ್ತು ಎಕರೆ ಭೂಮಿಯನ್ನ ಲೀಸ್ ನೀಡಿದಂತ ಪ್ರಕರಣ. ಈ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, ಇದಕ್ಕೆ ಸ್ವಂತ ಅಕೌಂಟ್ ಕೂಡ ಇರಲ್ಲ. ಅಂತಹ ಕಂಪನಿಗೆ ಅದು ಅರ್ಜಿಯನ್ನ ಸಲ್ಲಿಸ್ತಾರಲ್ಲ, ಅರ್ಜಿ ಸಲ್ಲಿಸೋದು ಕೂಡ ಅತ್ಯಂತ ಕಡೆಗೆ ಅರ್ಜಿಯನ್ನು ಸಲ್ಲಿಸ್ತಾರೆ ಇವರು ಸಾಯಿ ವೆಂಕಟೇಶ್ವರ ಮಿನರಲ್ಸ್.
ಆದರೂ ಕೂಡ ನೋಡಿ, ಒಂದು ಬೋಗಸ್ ಕಂಪನಿ ರಿಜಿಸ್ಟರ್ ಆಗಿರಲ್ಲ ಕಂಪನಿ ಆಕ್ಟ್ ಒಳಗಡೆ. ಯಾವುದೇ ಒಂದು ಕಂಪನಿ ಒಂದು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಕಂಪನಿ ಆಕ್ಟ್ ಏನಿದೆ ಆ ಕಂಪನಿ ಆಕ್ಟ್ ಒಳಗಡೆ ರಿಜಿಸ್ಟರ್ ಆಗಬೇಕು. ಆದ್ರೆ ಈ ಒಂದು ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, ಈ ಕಂಪನಿ ಕಂಪನಿ ಆಕ್ಟ್ ಅಲ್ಲಿ ರಿಜಿಸ್ಟರ್ ಆಗಿರಲ್ಲ, ಒಂದು ಕಂಪನಿನೇ ಅಲ್ಲ ಅದು. ಜೊತೆಗೆ ಇವರಿಗೆ ಯಾವುದೇ ಮೈನಿಂಗ್ ಮಾಡಿದಂಥ ಅನುಭವ ಇರಲ್ಲ. ಜೊತೆಗೆ ಅಷ್ಟೆಲ್ಲಕ್ಕಿಂತಲೂ ಅದನ್ನು ಬಿಟ್ಬಿಡೋಣಪ್ಪ ಆಗ್ಲಿ ಅಂತ ಅಂದ್ರೂ ಕೂಡ ಕಂಪನಿ ಹೆಸರಲ್ಲಿ ಒಂದು ಅಕೌಂಟ್ ಕೂಡ ಇರಲ್ಲ. ಬ್ಯಾಂಕ್ ಅಕೌಂಟೇ ಇಲ್ಲದೆ ಇರ್ತಕ್ಕಂಥ ಕಂಪನಿಗೆ ಕುಮಾರಸ್ವಾಮಿ ಕಣ್ಣು ಮುಚ್ಕೊಂಡು ಸೈನ್ ಹಾಕ್ತಾರೆ, ಐನೂರ ಐವತ್ತು ಎಕರೆ ನೀವು ಮಾಡ್ಬೋದು ಅಂತ. ಇವರು ದಕ್ಷಿಣ ಕರ್ನಾಟಕವನ್ನ ದೋಚಿದ್ರೆ ಆಂಧ್ರದವ್ರನ್ನ ಕರ್ಕೊಂಡ್ಬಂದ್ಬಿಟ್ಟು ಉತ್ತರ ಕರ್ನಾಟಕವನ್ನ ದೋಚ್ಲಿಕ್ಕೆ ಬಿಟ್ರು, ಬಳ್ಳಾರಿಯನ್ನ ಸಂಡೂರನ್ನ ದೋಚ್ಲಿಕ್ಕೆ ಬಿಟ್ರು, ಬಳ್ಳಾರಿ ಸಂಡೂರನ್ನ ದೋಚ್ಲಿಕ್ಕೆ ಬಿಟ್ರು. ಈಗ ಏನದನ್ನ ಇವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ಕುಮಾರಸ್ವಾಮಿಗೆ ಭಿಕ್ಷಾ ಕೊಟ್ಟಿದೆ. ಹಿನ್ನಡೆಯಾಗಿದೆ ಹೈಕೋರ್ಟಲ್ಲಿ ಕುಮಾರಸ್ವಾಮಿಗೆ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ರಾಜ್ಯ ನಾವು ಕುಮಾರಸ್ವಾಮಿ ಯಾವ ಕಾರಣಕ್ಕಪ್ಪ ಇದ್ದಿದ್ದಾಗೆ ಕುಮಾರಸ್ವಾಮಿ ಹೋದ್ರು ಯಾಕೆ ದೇವೇಗೌಡರು ಯಾಕೆ ಈ ಕೆಲಸ ಮಾಡ್ಬಿಟ್ರು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇದ್ರು. ಈಗ ಕಾರಣಗಳು ಗೊತ್ತಾಗ್ತಾ ಇದೆ, ದೇವೇಗೌಡರು ಯಾಕೆ ಮೋದಿಯನ್ನು ಮೋದಿಯನ್ನು ಅಷ್ಟು ಹೊಗಳ್ತಾ ಇದ್ದಾರೆ. ಆಮೇಲೆ ಸಂತೋಷ್ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಚುನಾವಣೆಯನ್ನ ಗೆಲ್ಲುವ ಯೋಗ್ಯತೆ ಇಲ್ಲದ ಸಂತೋಷ್ ಜಿಯನ್ನ ನನ್ನ ಗುರು ಅಂತ ಹೇಳ್ತಾರೆ ದೇವೇಗೌಡರು. ನಿಜವಾಗ್ಲೂ ಅವತ್ತು ನನಗಾದಷ್ಟಂತ ಆಶ್ಚರ್ಯ ಮತ್ತೆ ಯಾರಿಗೂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತಂದ್ರೆ, ದೇವೇಗೌಡರಂತ ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರಧಾನಮಂತ್ರಿ ಹುದ್ದೆವರೆಗೆ ಚುನಾವಣೆಯನ್ನು ಎದುರಿಸ್ತಾ ಎದುರಿಸಿರ್ತಕ್ಕಂಥ ದೇವೇಗೌಡರು ಸಂತೋಷ್ ಜಿಯನ್ನ ನನ್ನ ರಾಜಕೀಯ ಗುರು ಅಂತ ಹೇಳ್ತಾರಲ್ಲ, ಯಾವ ಕಡೆಯಿಂದ ಮಾರಾಯ ಇದು ಅಂತ. ಇದಕ್ಕೆಲ್ಲ ಕಾರಣ ಅಂದ್ರೆ ಏನಂದ್ರೆ, ಈಗ ಗೊತ್ತಾಗ್ತಾ ಇದೆ ನೋಡಿ, ರಾಜ್ಯಪಾಲರ ಅಂಗಳದಲ್ಲಿ ಏನು ತನ್ನ ಮಗನ ಇದಿತ್ತಲ್ಲ ಫೈಲು, ಆ ಫೈಲಿಗೆ ಸಿಗ್ನೇಚರ್ ಹಾಕ್ಸದೇ ಇರ್ಲಿ ಅಂತ ಇವೆಲ್ಲ ನಾಟಕ. ಅವ್ರು ಏನು ಯೋಜನೆಯನ್ನು ಹಾಕೊಂಡಿದ್ರು ಅವತ್ತು ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಗೊತ್ತಿತ್ತು, ಒಂದ್ ವೇಳೆ ಏನಾದ್ರೂ ನಾವು ಬಿಜೆಪಿಯನ್ನು ಬೆಂಬಲಿಸಲಿಲ್ಲ ಅಂತಂದ್ರೆ ಜೈಲಲ್ಲಿ ಕೂರ್ಬೇಕಾಗತ್ತೆ ಅಂತ, ನನ್ನ ಮಗ ಹೋಗಿ ಜೈಲಲ್ಲಿ ಕೂತ್ಕೋಬೇಕಾಗತ್ತೆ ಅಂತ. ಆ ಕಾರಣಕ್ಕೆ ಅವತ್ತು ಹೋಗಿ ಅವರು ಮೋದಿಗೆ ಬೆಂಬಲವನ್ನು ಕೊಟ್ಟರು, ಬಿಜೆಪಿಗೆ ಜೊತೆ ಕಾಂಪ್ರಮೈಸ್ ಆದರು. ಏನು ರಾಜ್ಯಪಾಲರಿಗೆ ಕೊಟ್ಟಿದ್ರು ಫೈಲ್ನ ಲೋಕಾಯುಕ್ತರು, ಆ ಫೈಲ್ ಮತ್ತೆ ರಿಜೆಕ್ಟ್ ಆಗಿದೆ. ಎಷ್ಟು ಸರಿ ರಿಜೆಕ್ಟ್ ಮಾಡ್ತಾರೆ ಈ ರಾಜ್ಯಪಾಲರು ತಾನೇ ಅಂತ. ಮೊದಲೊಂದ್ಸರಿ ಕೊಟ್ಟಾಗ ತುಂಬ ಆರು ತಿಂಗಳು ವರ್ಷಗಟ್ಟಲೆ ಎಲ್ಲ ಇಟ್ಕೊಂಡ್ರು ಆ ಫೈಲ್ನ. ಆಮೇಲೆ ಅಯ್ಯೋ ಇದು ಭಾಷೆ ನನಗೆ ಗೊತ್ತಿಲ್ಲ, ನೀವು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅಂತಂದ್ರು. ಹೀಗೆ ಭಾಷೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಈಗ ರಿಜೆಕ್ಟ್ ಮಾಡ್ತಾನೆ ಬಂದರು. ಸರಿ ಆಯ್ತಪ್ಪ ಅಂತೇಳಿ ಅಷ್ಟು ದೊಡ್ಡ ಫೈಲನ್ನು ಇವರು ಮತ್ತೆ ತೆಗೆದುಕೊಂಡು ಅದನ್ನು ತರ್ಜುಮೆ ಮಾಡಿ ವಾಪಸ್ ಕೊಟ್ಟರೆ, ಈಗ ಮತ್ತೆ ಅದ್ರಲ್ಲಿ ಅದಿದೆ ಇದಿದೆ, ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಅಂತ ಇಲ್ಲ ಸಲ್ಲದ ನೆಪಗಳನ್ನು ಹುಡುಕಿ ಮತ್ತೆ ಆ ಫೈಲನ್ನು ವಾಪಸ್ ಕಳಿಸಿದ್ದಾರೆ.
ರಾಜ್ಯಪಾಲರು ಹೇಗೆ ನಿಜವಾಗ್ಲೂ ರಾಜ್ಯಪಾಲರು ಅಂದಾಗ ಒಂದು ರೀತಿಯಲ್ಲಿ ಇದಿರಬೇಕು ರಾಜ್ಯಪಾಲರಿಗೆ. ಆದ್ರೆ ಈ ರಾಜ್ಯಪಾಲರು ನೋಡಿದ್ರೆ ಒಂಥರ ರಾಜಕೀಯ ಮಾಡ್ತಾವ್ರೆ, ಯಾವುದೋ ಪಕ್ಷದ ವಕ್ತಾರರು ಇರ್ತಾರಲ್ಲ, ವಕ್ತಾರರ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಬಿಜೆಪಿ ಫೈಲ್ ಹೋದ್ರೆ ವರ್ಷಗಟ್ಟಲೆ ಕಂಪ್ಲೀಟ್ ಆಗಲ್ಲ ಅವು. ಜನಾರ್ದನ್ ರೆಡ್ಡಿ ಅಂತ ಒಬ್ಬ ಇವನ್ ಫೈಲ್ ಹೋದ್ರೆ ವರ್ಷಗಟ್ಟಲೆ ಸೈನ್ ಹಾಕಲ್ಲ ಅದಕ್ಕೆ. ಸಿದ್ದರಾಮಯ್ಯನ ಫೈಲ್ ಏನಾದರೂ ಕಳಿಸಿದ್ರೆ ಅರ್ಧ ಗಂಟೆ ಸಿಗ್ನೇಚರ್ ಆಗುತ್ತೆ. ಅಷ್ಟು ಬೇಗ ಹೇಗೆ ಓದ್ಲಿಕ್ಕೆ ಸಾಧ್ಯ? ಹೇಗೆ ಅದನ್ನ ಇದು ಮಾಡ್ಕಿದ್ರೆ ಆಗ ಅವ್ರಿಗೆ ಭಾಷೆ ಟ್ರಾನ್ಸ್ಲೇಟ್ ಆಗಬೇಕಾಗಿಲ್ಲ, ಆಗ ಅವರಿಗೆ ಬೇರೆ ಯಾವುದೇ ಇದು ಬೇಕಾಗಿಲ್ಲ, ತಕ್ಷಣ ಸಿಗ್ನೇಚರ್ ಹಾಕಿ ಅದನ್ನ ಕಳಿಸ್ಕೊಡ್ತಾರೆ. ಅದು ಯಾರೋ ಒಬ್ಬ ದಾರಿ ಹೋಗೋ ಕೊಟ್ಟಂತ ಫೈಲಿಗೆ. ಈ ಲೋಕ ಲೋಕಾಯುಕ್ತ ಸಂಸ್ಥೆ ಕೊಟ್ಟಂತ ಫೈಲ್ನ ವರ್ಷಗಟ್ಟಲೆ ಇಟ್ಕೊಂಡು ರಿಜೆಕ್ಟ್ ಮಾಡ್ತಾರೆ. ಆದ್ರೀಗ ಹೈಕೋರ್ಟಲ್ಲಿ ಎಚ್ ಡಿ ಕೆಗೆ ಭಾರಿ ಹಿನ್ನಡೆ ಆಗಿದೆ. I think H D ಕೆಗೆ ಬಂಧನ ಭೀತಿ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಂಧನ ಭೀತಿ ಎದುರಾಗ್ತಿದೆ ಎದುರಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಈ ಒಂದು ಪ್ರಕರಣದಲ್ಲಿ ಎಚ್ ಡಿ ಕೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಜೈಲಿಗೆ ಹೋಗಲೇಬೇಕು. ಇವತ್ತಲ್ಲ ನಾಳೆ ಜೈಲಿಗೆ ಹೋಗೋದು ಫಿಕ್ಸ್, ನೋ ಡೌಟ್. ಯಾಕೆಂದ್ರೆ ತಪ್ಪು ಮಾಡಿದ್ದವ್ರು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಅದು ಎಷ್ಟು ವರ್ಷ ಬೇಕಾದ್ರೂ ಕಳಿಬೋದು, ಲೇಟ್ ಆಗ್ಬೋದು ಶಿಕ್ಷೆ ಕೊಡ್ತಕ್ಕಂಥದ್ದು, ಆದ್ರೆ ಶಿಕ್ಷೆ ಆಗೇ ಆಗತ್ತೆ, ಆಗಲೇಬೇಕು. ಯಾಕೆಂತಂದ್ರೆ ತಪ್ಪು ಮಾಡಿದ್ದವರು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಯಾಕೆಂದ್ರೆ ವೇದ ಸುಳ್ಳಾದ್ರೂ ಕೂಡ ಗಾದೆ ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಎಚ್ ಡಿ ಕೆ ತಪ್ಪು ಮಾಡಿದ್ದಾರೆ, ಹಾಗಾಗಿ ಎಚ್ ಡಿ ಕೆಗೆ ಶಿಕ್ಷೆ ಆಗಲೇಬೇಕು. ಲೇಟ್ ಆಗ್ಬೋದು, ಶಿಕ್ಷೆ ಸಿಗ್ತಕ್ಕಂಥ ಸಮಯ ಲೇಟ್ ಆಗ್ಬೋದು, ಆದ್ರೆ ನೂರಕ್ಕೆ ನೂರು ಶಿಕ್ಷೆ ಸಿಗೋದಂತೂ ಗ್ಯಾರಂಟಿ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಹುತೇಕ ಎಚ್ ಡಿ ಕೆ ಬಂಧನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಎಚ್ ಡಿ ಕೆಯನ್ನ ಮೋದಿ ಬಚಾವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ತುಂಬಾ ತುಂಬಾ ನಾಯಕರುಗಳಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅಜಿತ್ ಪವಾರ್ ಆಸ್ತಿಯನ್ನೇ ವಾಪಸ್ ಕೊಡಿಸಿದ್ದಾರೆ ಕ್ಲೀನ್ ಚಿಟ್ ಕೊಟ್ಟು. ಅಂತಂದ್ರೆ ಎಚ್ ಡಿ ಕೆ ಪ್ರಕರಣವನ್ನ ಮುಚ್ಚಾಕ ದೊಡ್ಡ ವಿಚಾರವಾ? ಮೋದಿ ಇಲ್ಲಿ ಮಧ್ಯಪ್ರವೇಶವನ್ನು ಮಾಡ್ತಾರ? ಎಚ್ ಡಿ ಕೆಗೆ ಕ್ಲೀನ್ ಚಿಟ್ ಕೊಡಿಸ್ಲಿಕ್ಕೆ ಮೋದಿ ಅಂಡ್ ಶಾ ಪ್ರಯತ್ನವನ್ನು ಪಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.